ರಾತ್ರಿ ಹೊತ್ತು ಸ್ನೇಹಿತರ ಜೊತೆ ಸುತ್ತಾಡಿ ಸ್ವಲ್ಪ ಆರಾಮಾಗಿ ಮಲ್ಗೋಣ ಅಂದ್ರೆ ಬೆಳಗ್ಗೆ ಇದ್ರೆ ಸಾಕು ಮಾಂತೇಶ ಮಾಂತು ಮಾಂತೇಶ ಮಾಂತು.
ಅಲ್ಲ ಮಹಾಂತೇಶ, ನೀನು ಬೆಂಗಳೂರಿಂದ ಈ ಊರಿಗೆ ಬರೋದೇ ಅಪರೂಪ. ಬಂದ್ರೂ ನಾಲ್ಕು ದಿವಸನಾದ್ರೂ ಮನೇಲಿ ನಗ್ನಾಗ್ತಾ ಇರ್ತೀಯ. ಹ್ಮ್, ಯಾವಾಗ ನೋಡಿದ್ರು ಸ್ನೇಹಿತರು ಹೊರಗಡೆ ಸುತ್ತಾಡೋದೇ ಆಯ್ತು, ಮನೇಲಿರ್ಬೇಕು ಅಂತ ಅನ್ಸೋದೇ ಇಲ್ವೇನೋ? ನೋಡು, ನಿಮ್ಮ ತಂದೆಯವರು ಯಾವಾಗ ನೋಡಿದ್ರು ಮಹಾಂತೇಶ ಮಹಾಂತೇಶ ಅಂತ ಕನ್ವರ್ಸ್ತಾನೆ ಇರ್ತಾರೆ. ಹೇಗೋ ಮನೆಯಲ್ಲಿದ್ಯಾ, ಹೊರಗಡೆ ಅಲ್ಲಿ ಇಲ್ಲಿ ಅಂತ ಸುತ್ತಾಡ್ಕೊಂಡು ಹೋಗ್ಬೇಡ, ಹಾಲು ಕುಡಿ.
ಹಾಲು ಕುಡಿದಕ್ಕೆ ನಾನೇನು ಚಿಕ್ಕ ಮಗು ಏನಮ್ಮ?
ಮಹಾಂತೇಶ, ಮಕ್ಕಳು ಎಷ್ಟೇ ಬೆಳೆದು ದೊಡ್ಡವರಾದರೂ, ಯಾವ ಉನ್ನತ ಸ್ಥಾನದಲ್ಲಿದ್ದರೂ ಹೆತ್ತ ತಂದೆ ತಾಯಿಗಳಿಗೆ ಮಕ್ಕಳು ಮಕ್ಕಳೇ ಅಪ್ಪ. ಮೇಲಾಗಿ ನೀನು ಚಿಕ್ಕವನಿದ್ದಾಗ ಈ ಮನೆಯಲ್ಲಿ ಆಡುತ್ತಾ ಚೊಕ್ಕಾಗಿ ಬೆಳಿಲಿ ಅಂತ ನಿನಗೆ ಹಾಲು ಕುಡಿಸೋ ಅಭ್ಯಾಸ ಇಟ್ಕೊಂಡಿದ್ವಿ. ಆ ಅಭ್ಯಾಸನ ನಾವಿನ್ನೂ ಮರ್ತಿಲ್ಲ ಅಲ್ವೋ? ತಾಯಿಯ ಕೈಯಿಂದ ಹಾಲು ಕುಡಿದ್ರೆ ನಿನಗೆ ಒಳಿತೇ ವಿನಃ ಕೆಡುಕಾಗೋದಿಲ್ಲ ಕಂದ.
ಹಾಲಂದ್ರೆ ನನಗೆ ಆಗಲ್ಲಮ್ಮ. ಅಮ್ಮ, ನಿನ್ನೆ ರಾತ್ರಿ ನಾನು ಕುಡ್ಕೊಂಡು ಮನೆಗೆ ಲೇಟಾಗಿ ಬಂದಿದ್ದು ಅಪ್ಪಾಜಿ ಗೊತ್ತಾಯ್ತಾ?
ಮಹಾಂತೇಶ, ನಿನ್ನೆ ರಾತ್ರಿ ನೀನು ಕುಡಿದು ಮನೆಗೆ ಬಂದಾಗ ನಿಮ್ಮ ತಂದೆಯವರು ಮನೆಯಲ್ಲಿರ್ಲಿಲ್ಲಪ್ಪ, ಅದು ನಮ್ಮ ಪುಣ್ಯ. ನೀನು ಕುಡಿದು ತೂರಾಡ್ತಾ ಮನೆಗೆ ಬಂದಾಗ ನಿನ್ನ ಕೈ ಹಿಡಿದು ರೂಮಿನ ತನ ನಾನೇ ಬಿಟ್ಟು ಬಂದೆ. ನಿನ್ನ ಮೈ ಮೇಲೆ ನಿನಗೆ ಪರಿಜ್ಞಾನವೂ ಇರಲಿಲ್ಲ, ಈ ಮನೆತನದ ಗೌರವದ ಅರಿವು ಸಹ ನಿನಗಿರ್ಲಿಲ್ಲ. ಅಂದಾಗ ಈ ನಿನ್ನ ಕೆಟ್ಟ ಚಟ ನಿಮ್ಮ ತಂದೆಯವರ ಕಣ್ಣಿಗೆ ಬೀಳಲಿಲ್ಲ.
ಈ ವಯಸ್ಸಿನಲ್ಲಿ ಕುಡಿಯೋದು ಕೆಟ್ಟ ಚಟ ಅಂತ ಯಾರಮ್ಮ ಹೇಳಿದ್ದು?
ಹಾಗಂತ ನೀನು ತಿಳಿದುಕೊಂಡಿದ್ದೀಯಪ್ಪ, ನಾವು ತಿಳಿದುಕೊಳ್ಬೇಕಲ್ಲ. ಮಹಾಂತೇಶ, ಈ ಮನೆಯಲ್ಲಿ ಬಾಳಿ ಬೆಳಗಿದವರು ಎಂಥವರು? ನ್ಯಾಯ ಧರ್ಮಕ್ಕಾಗಿ ತಮ್ಮ ಉಸಿರನ್ನೇ ಮುಡಿಪಾಗಿಟ್ಟವರು. ಈ ಮನೆಯಲ್ಲಿ ಅನ್ಯಾಯಕ್ಕೆ ಯಾವ ಕಾಲಕ್ಕೂ ಸ್ಥಾನವಿಲ್ಲ. ಅಂದಾಗ ಈ ರೀತಿ ದುಶ್ಚಟ ಕಲಿತಿದ್ದೀಯಲ್ಲ, ನಾಳೆ ನಾಳೆ ಇದರಿಂದ ನಿನ್ನ ಜೀವನ ಅಧೋಪತನಕ್ಕಿಳಿಯುತ್ತೆ, ಎಚ್ಚರ.
ತಿಳಿತಿ ತಪ್ಪು ಮಾಡ್ಬಿಟ್ಟೆ. ಕೋಪ ಇದ್ರೆ ಎರಡು ಬಾರಿಸ್ಬಿಡಮ್ಮ.
ನಾನು ನಿನ್ನ ತಾಯಿ ಕಡು, ನಾನು ನಿನ್ ಕೆನ್ನೆಗೆ ಹೊಡಿತೀನ? ಮಕ್ಕಳಿಲ್ಲಪ್ಪ, ಬಂಗಾರದಂತ ನೀನೊಬ್ಬನೇ ಮಗ. ಹೆಣ್ಣಂದ್ರು ನೀನೇ, ಗಂಡಂದ್ರು ನೀನೇ. ಈ ಗಂಡ ಹೆಂಡರ ಕಣ್ಣಿಗೆ ಕಣ್ಣಾಗಬೇಕಾದವನು ನೀನೇ. ನೋಡಪ್ಪ, ನೀನು ಒಂದಲ್ಲ ಸಾವಿರ ತಪ್ಪು ಮಾಡಿದ್ರು ಅದನ್ನು ಸಹಿಸಿಕೊಳ್ಳೋ ಶಕ್ತಿ ನನ್ನಲ್ಲಿದೆ. ಆದ್ರೆ ನಿಮ್ಮ ತಂದೆಯವರು ಅಂಥವರಲ್ಲ, ಅವರು ಮಹಾಕೋಪಿಷ್ಟರು. ಕೆಟ್ಟದನ್ನು ಕಂಡರೆ ಕೆಂಡ ಕಾರ್ತಾರೆ, ಕಳ್ಳರನ್ನು ಕಂಡರೆ ಅವರ ಕೈಯನ್ನು ಕತ್ತರಿಸಿ ಹಾಕ್ತಾರೆ, ಕೊಲೆಗಡಕರನ್ನು ಕಂಡರೆ ಅವರ ರುಂಡವನ್ನೇ ಕತ್ತರಿಸಿ ಹಾಕ್ತಾರೆ. ಅಂದಾಗ ಅಂಥವರ ಹೊಟ್ಟೆಯಲ್ಲಿ ಹುಟ್ಟಿದ ನೀನು ಕೂಡ ಸನ್ಮಾರ್ಗದಲ್ಲಿ ನಡಿಬೇಕನ್ನೋದೇ ನನ್ನ ಆಸೆ.
ಆಯ್ತಮ್ಮ, ನಿನ್ ಮುಂದೆ ಯಾವತ್ತೂ ತಪ್ಪು ಮಾಡೋದಿಲ್ಲ ಅಂತ ಹೇಳಿದ್ನಿಲ್ಲ ಅಮ್ಮ. ನಾಳೆ ನಂದು ಎಕ್ಸಾಮ್ ಇದೆ, ಇವತ್ತು ಬೆಂಗಳೂರು ಹೋಗ್ತಾ ಇದ್ದೀನಿ. ಅಪ್ಪಾಜಿ ಬಂದ ತಕ್ಷಣ ಒಂದು ಐವತ್ತು ಸಾವಿರ ಹಣ ಬೇಕು.
ಅಲ್ಲೋ, ನೀನೇನಾದ್ರೂ ಒಂದು ಮಾತು ಹೇಳಿದ್ರೆ ನಿಮ್ಮ ತಂದೆಯವ್ರಿಗೆ ಹೇಳ್ತಾ ಇದ್ದೆ, ಒಮ್ಮಿಂದೊಮ್ಮೆ ಹೋಗೋದಂದ್ರೆ ಹೇಗೋ ಹೋಗ್ಲೇಬೇಕೇನೋ ಇವತ್ತೇ?
ಹ್ಞೂನಮ್ಮ, ಎಕ್ಸಾಮ್ ಇದೆ.
ಹ್ಞೂ ಸರಿ, ಎಷ್ಟು ಬೇಕಂದಿಪ್ಪ?
ಐವತ್ತು ಸಾವಿರ.
ಬೆಂಗಳೂರಿಗೆ ಹೋಗ್ತಾ ಇದೆಯಾ ಓದೋದಕ್ಕೆ?
ಹ್ಞೂ
ಐವತ್ತು ಸಾವಿರ ಎಲ್ಲಿಂದ ಸಾಲತ್ತೆ? ನಿಮ್ಮ ತಂದೆಯವ್ರಿಗೆ ಹೇಳಿ ಒಂದು ಲಕ್ಷನೇ ಕೊಡಿಸ್ತೀನಿ ಆಯ್ತಾ?
ಹಾಂ, ಅಷ್ಟು ಮಾಡಿಬಿಡಮ್ಮ.
ಹೇಗೋ ಇನ್ನೊಂದು ಸ್ವಲ್ಪ ಹೊತ್ತಿರ್ತೀಯಲ್ಲ, ಊಟ ಮಾಡ್ಕೊಂಡು ಹೋಗು.
ಹಾಂ, ಊಟನಾ?
ಏನು ಮಾಡಲಿ ನಿನಗೇನು ಇಷ್ಟ?
ಅಡುಗೆ ಅಡುಗೆ ಏನು ಮಾಡಿದೀಯಾ?
ಹೋಳಿಗೆ ಮಾಡ್ಲಾ?
ಹೋಳಿಗೆನಾ?
ಹ್ಞೂ, ಹಾಗೆಲ್ಲ ಅನ್ಬಾರ್ದಪ್ಪ, ತಿನ್ಬೇಕು ಒಳ್ಳೇದು.
ಏ ಛೀ, ನನಗೆ ಹೋಳಿಗೆ ಎಲ್ಲ ಇಷ್ಟ ಇಲ್ಲಮ್ಮ. ನನಗೆ ಹೋಳಿ ಬೇಡ.
ಯಾಕಮ್ಮ?
ಮತ್ತು ನನಗೆ
ಹ್ಞೂ, ಏನು ಬೇಕು?
ಕೋಳಿ ಮಾಡಮ್ಮ.
ಶಿವ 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 ಶಿವ, ಏನು ಮಾತು ಇದು? ಕೋಳಿ ಕೋಳಿ ತಿನ್ನೋದು ಕಲ್ತಿದೀಯನೋ ನೀನು? ನಾವಂಥದ್ದೆಲ್ಲ ತಿನ್ಬಾರ್ದು, ಬೇಡಪ್ಪ.
ಕೋಳಿ ಬೇಡವಾ? ಹಂಗಾದ್ರೆ ಚಿಕನ್ ಮಾಡು.
ಮಂತೇಶ, ಹಾಗಂದ್ರೆ ಏನಪ್ಪ?
ಹ್ಞೂ, ಎಣ್ಣೆ ಬದ್ನಿಕಾಯಿ ಅಮ್ಮ.
ಹಾ, ನನಗೆ ಗೊತ್ತಿತ್ತು, ನನ್ನ ಕಾಡ್ಸೋದಕ್ಕೆ ನೀ ಅದನ್ನ ತಿಂತೀನಿ ಇದನ್ನ ತಿಂತೀನಿ ಅಂತಿಲ್ಲ.
ಹಾಂ ಹಾಂ
ನೋಡು, ನೀ ಹೊರಗಡೆ ಎಲ್ಲೇ ಏನೇ ತಿಂದ್ರು ಚಿಕನ್ ಮಾತ್ರ ತಿನ್ನು, ಕೋಳಿ ಗಿಡಿ ತಿನ್ನಬೇಡ ಅಪ್ಪ.
ಹಾಂ, ಆಯ್ತಮ್ಮ. ಅಮ್ಮ, ಹಂಗೆ ಚಿಕನ್ ಜೊತೆ ಮೀನ ಮಾಡ್ತೀಯಾ?
ಹ್ಮ್, ಇನ್ನು ಓಡಾಡ್ಸಿ ಹೊಡಿತೀನಿ ನಿನ್ನ.
ಯಾಕೆ
ಏನೋ ಬೆಂಗಳೂರಿಗೆ ಹೋಗಿ ಏನೆಲ್ಲ ಹಾಳು ಮುಳು ತಿನ್ನೋದು ಕಲ್ತ್ಕೊಂಡು ಬಂದಿದ್ಯಾ ಮನೆಗೆ?
ಮೀನ ಬೇಡವಾ?
ಬೇಡ.
ಹಂಗಂದ್ರೆ ಫಿಶ್ ಮಾಡು.
ಫಿಶ ಹಂಗಂದ್ರೆ ಏನಪ್ಪ?
ಹಾಂ, ಬೆಂಡೆಕಾಯಿ ಫ್ರೈ.
ಹಾ ಸರಿ, ನಿನಗೋಸ್ಕರ ಬೆಂಡೆಕಾಯಿ ತರಿಸಿ ಫ್ರೈ ಮಾಡ್ತೀನಂತ.
ಹಾಂ ಹಾಂ ಹಾಂ
ನೀ ಎಲ್ಲೇ ಹೋದ್ರು ಅದೇನಂದೆ? ಹಾ, ಫಿಶ್ ಮಾತ್ರ ತಿನ್ನು, ಮೀನಾಗಿನ ತಿನ್ಬೇಡಪ್ಪ.
ಹ್ಞೂ, ಮನ್ನಗಂಡ ಅಪ್ಪರ ಇಂಥದ್ದು ಯಾರಿಗೆ ಸಿಗ್ತೈತಿ ಅಮ್ಮ? ನಾ ಏನು ವಿಚಾರ ಮಾಡತ್ತೇನೆ ಗೊತ್ತನ?
ಏನ್
ಅಪ್ಪಾಜಿ ನಿನ್ನ ಜೊತೆ ಹೆಂಗಾರ ಜೀವನ ಮಾಡ್ಯಾನ ಅಂತ ವಿಚಾರ ಮಾಡ.
ಏನು ತಾಯಿ ಮಗ ಏನೋ ಇಬ್ರು ಗಾಢವಾಗಿ ಮಾತಾಡ್ತಾ ಇದ್ದೀರಾ?
ಏನಿಲ್ಲ ರೀ, ಅದು ಹಾ ಅದು ನಾಳೆ ನನ್ನ ಮಗನ್ ಹಾ ಪರೀಕ್ಷೆ ಇದೆ ಅಂತೆ.
ಹ್ಮ್
ಹ್ಮ್ ಹೀಗಾಗಿ ಬೆಂಗಳೂರಿಗೆ ಹೋಗ್ತಾ ಇದ್ದಾನೆ, ಒಂದು ಸ್ವಲ್ಪ ಖರ್ಚಿಗೆ ಏನಾದರೂ ಹಣ ಬೇಕು.
ಗೊತ್ತಾಯ್ತು. ಯಾವಾಗ ಸೀರೆ ಸೆರ ಗಂಟು ಹಾಕಾಕತ್ತಿದ್ದ ಅವಾಗ ಅರ್ಥ ಮಾಡ್ಕೊಂಡೆ ಇವತ್ತು ಮನಿ ಟ್ರೆಜರಿ ಚಾವಿ ತೆಗಿಬೇಕಂತ.
ಹೀಗೆ ಮಾತಾಡ್ತಾರ? ಇರೋದೇ ಒಬ್ಬನ ಮಗ, ದುಡ್ಡು ಕೊಟ್ರೆ ಏನಾಗುತ್ತೆ? ಪಾಪ ಕೂಸು ಏನೋ ಕೇಳ್ತಾ ಇದೆ, ಕೊಟ್ಟು ಕಳಿಸ್ಬಾರ್ದಾ?
ಗಡ್ಡ ಮೀಸೆ ಬಂದಿರೋ ಚಿಕ್ಕ ಕೂಸು ತೊಟ್ಲಲಾಕ್ ತೋಗವನ ನೋಡು ಮಾಂತೇಶ, ನಮ್ಮಲ್ಲಿ ದುಡ್ಡಿಗಾಗ್ಲಿ ಆಸ್ತಿಗಾಗ್ಲಿ ಅಂತಸ್ತಿಗಾಗ್ಲಿ ಯಾವುದೇ ರೀತಿ ಕೊರತೆ ಇಲ್ಲ. ಹಾಗಂತ ಇಲ್ಲ ಸಲ್ಲದ ಕೆಲಸಗಳನ್ನು ಮಾಡೋದೇ ಆಗ್ಲಿ, ಅಲ್ಲದ ಚಟುವಟಿಕೆಗಳಲ್ಲಿ ತೊಡಗೋದೇ ಆಗ್ಲಿ ಮಾಡಿದ್ದೆ ಆದ್ರೆ ಮುಂದೆ ಆಗತಕ್ಕಂಥ ಅನಾಹುತಗಳಿಗೆ ಸಂಪೂರ್ಣವಾಗಿ ನಾವೇ ಜವಾಬ್ದಾರರಾಗಬೇಕಾಗತ್ತೆ. ಯಾಕೆಂದ್ರೆ ಇದು ಕಲಿಯುಗ. ಇಲ್ಲಿ ಒಳ್ಳೆಯವರನ್ನ ಆದಷ್ಟು ಬೇಗನೆ ಕೆಟ್ಟವರನ್ನಾಗಿ ಮಾಡಿಬಿಡುತ್ತೆ, ಕೆಟ್ಟವರನ್ನ ಆದಷ್ಟು ಬೇಗನೆ ಮೇಲ್ ಕಳಿಸ್ಬಿಡುತ್ತೆ. ಊರಲ್ಲಿ ಬೆಟ್ಟಪ್ಪನ ಮಗ ಹೀಗಿದ್ದಾನೆ ಅಂತ ಯಾರು ಬೆರಳು ತೋರಿಸಿ ಮಾತಾಡ್ಬಾರ್ದು. ಯಾಕೆಂದ್ರೆ ನಮಗಂತೂ ವಯಸ್ಸಾಗ್ತಾ ಬಂತು, ನಿನಗೆ ವಯಸ್ಸು ಬೆಳೀತಾ ಬಂತು. ಬೆಳೀತಾ ಇರೋ ಮಗನ ಹೆಗಲ ಮೇಲೆ ಮನೆಯ ಮಾನ ಮರ್ಯಾದೆಗಳು ಹೆಗಲೇರಿದ್ರೆ ಅದಕ್ಕಿಂತ ಸಂತೋಷ ಹೆತ್ತವರಿಗೆ ಮತ್ತೊಂದಿಲ್ವಲ್ಲ.
ಆಯ್ತಪ್ಪಾಜಿ, ನಿಮ್ಮ ಘನತೆಗೆ ಈ ಮಣಿತನದ ಗೌರವಕ್ಕೆ ಕುಂದು ತರುವ ಕೆಲಸ ನಾನು ಯಾವತ್ತೂ ಮಾಡೋದಿಲ್ಲ. ಆಶೀರ್ವಾದ ಮಾಡಿ.
ಅಪ್ಪಾರ ಎಲ್ಲೇ ತಯಾರಾಗ್ಯಾರಲ್ರಿ ಈಗ?
ಬೆಂಗಳೂರು ಹೋಗ್ತಾ ಇದ್ದೀನಿ ಅಂಕಲ್, ನಾಳೆ ನಂದು ಎಕ್ಸಾಮ್ ಇದೆ.
ಹಂಗಂದ್ರೆ ರೀ?
ಪೇಪರ್
ವಾರ್ಷಿಕ ಪರೀಕ್ಷೆ.
ಓ, ವಾರ್ಷಿಕ ಪರೀಕ್ಷೆ.
ಹ್ಞೂ,
ಹಾ, ಸಾಕ್ಷರತಾ ಸಾಲ ಇತ್ತಲ್ರಿ, ರಟ ಈಕ ಬರಿತಿದ್ವಿ ನಾವು. ಭಾಳ ಕಲ್ತನ್, ಭಾಳ ಓದ್ತೇನ್ರಿ ನಾನು.
ಹಾಂ,
ಹ್ಞೂ, ಈಗ ಅವು ನಾಳೆ ಅದಾವನ್ರಿ?
ನಾಳೆದವ್ರಿ.
ಹಾಂ, ಅವ್ರಿಗೆ ಹೇಳ್ರಿ, ಫೋನ್ ರೀ ಮಾಡ್ರಿ, ಇಲ್ಲ ಟಪಾಲ್ ರೀ ಹಾಕ್ರಿ.
ಏನಂತ?
ಅವು ನಾಳೆ ಬಿಟ್ಟು ಇನ್ನೊಂದು ನಾಲ್ಕೈದು ದಿವ್ಸ ಮುಂದೆ ಇಟ್ಕೋತ ಹೇಳ್ರಿ ಅವ್ರಿಗೆ.
ಏನು ಪೇಪರ್?
ಹೌದ್ರಿ.
ಅದ್ನೇನು ಊರು ದುರ್ಗವನ್ ಜಾತ್ರೆ ಮಾಡಿದ್ದೇನೆ, ಒಂದು ನಾಲ್ಕು ದಿವಸ ಮುಂದೆ ಇಟ್ಕೊರ ನಾಲ್ಕ.
ಅಲ್ರಿಪ್ಪ, ಗೌಡ್ರ ಮಗ ನಾಲ್ಕು ದಿನ
ಗೌಡ್ರ ಮಗ ಆದ್ರೆ ಗೌಡ್ರ ಮನೆಗೆ ಅಷ್ಟ ಅದ, ಇಡೀ ಊರಿಗೆಲ್ಲ ಅಲ್ಲ, ಇಡೀ ರಾಜ್ಯಕ್ಕೆಲ್ಲ ಒಮ್ಮೆ ಇರ್ತದ ಅದು ಪರೀಕ್ಷೆ.
ಹಿಂಗಿರ್ತೈತ್ರಿ ಅಂದ್ರೆ ಅದು.
ಹಾ,
ಹಾಂ, ಅಪಾರ ಬೆಂಗಳೂರ ನನ್ನ ನನಗೂ ನೆನಪಾತ್ರಿ.
ಏನಂಕಲ್?
ನನ್ನ ಮಗಳು ಬೆಂಗಳೂರಾಗ ಸಾಲಿ ಕಲಿಯಕದಾಳ್ರಿ.
ಹೌದಾ?
ಹ್ಞೂ ರೀ, ಹಿಂಗೆ ದೊಡ್ಡ ಸಾಲಿ ಐತ್ರಿ.
ಹಾಂ, ದೊಡ್ಡ ಸಾಲೆ.
ಹ್ಞೂ ರೀ, ಹಾಂ ಕಾಲೇಜ್ ರೀ.
ಕಾಲೇಜ್ ಕಾಲೇಜ್. ಹ್ಞೂ,
ಹಾಂ, ಆ ಸಾಲ್ಯಾಗ ನನ್ನ ಮಗಳು ಕಲಿಯಾಕದಾಳ್ರಿ.
ಹ್ಞೂ.
ನನ್ನ ಮಗಳು ಭೇಟಿ ಆದಳ ಅಂದ್ರೆ ಹೇಳ್ರಲ್ಲ, ನಿಮ್ಮ ಅಪ್ಪ ಆರಾಮದಾನ ಅಂತ ಹೇಳ್ರಿ.
ಏನ್ರಿ ಅಂಕಲ್, ಇಂಥ ಸಾವಿರಾರು ಹಳ್ಳಿಗಳು ಸೇರಿ ಒಂದು ಬೆಂಗಳೂರು ಸಿಟಿಯಾಗಿರುತ್ತೆ. ಅಲ್ಲಿ ನಿಮ್ಮ ಮಗಳು ನಾನು ಎಲ್ಲೆಂತ ಹುಡುಕ್ಲಿ? ಬೇಕಿದ್ರೆ ಫೋನ್ ನಂಬರ್ ಕೊಡ್ರಿ.
ಫೋನ್ ನಂಬರ್ ಬಿಟ್ಟು ನಾನು ಹ್ಞೂ ರೀ,
ಸಾಯಂಕಾಲ ಬರ್ತೀಯಲ್ಲ, ನನ್ನ ಕೈಯಲ್ಲಿ ಕೊಡು, ನಾನು ಫೋನ್ ಮಾಡಿ ಹೇಳ್ತೇನೆ.
ಆಯ್ತು ರೀ,
ಅಣ್ಣ, ಒಳಗಡೆ ಬೀರುನಲ್ಲಿ ಹಣ ಇದೆ, ಹಾಗೆ ಅವನ ಬಟ್ಟೆನೆಲ್ಲ ಇಟ್ಟಿದ್ದೀನಿ, ಅದನ್ನೆಲ್ಲ ತೆಗೆದುಕೊಂಡು.
ಆಯ್ತು ರೀ.
ವೆಂಕಟೇಶ, ಬೆಂಗಳೂರಿಗೆ ಹೋಗ್ತಾ ಇದೆಯಾ?
ಅಮ್ಮ.
ಹಾಳು ಮುಳು ತಿಂದು ಆರೋಗ್ಯ ಕೆಡಿಸ್ಕೋಬೇಡ, ಹುಷಾರು.
ಇಲ್ಲಮ್ಮ. ಹ್ಞೂ ಹ್ಞೂ.
ನಿನ್ನ ತಂದೆ ಫೋನ್ ಮಾಡ್ತಾ ಇರು, ಆದಷ್ಟು ಬೇಗನೆ ಬಂದ್ಬಿಡು.
ಜೋಪಾನ ಮಹಾಂತೇಶ, ಬೆಂಗಳೂರಿಗೆ ಹೋಗ್ತಾ ಇದೆಯಾ? ಅಲ್ಲಿ ಇಲ್ಲಿ ಸುತ್ತಾಡೋ ಜಾಸ್ತಿ ಮಾಡ್ಬೇಡ. ಹಾಗೇನಾದ್ರೂ ಇದ್ದೆ ನಿಮ್ ತಂದೆಯವ್ರಿಗೆ ಹೇಳಿ ಕಳಿಸ್ಬಿಡು, ನಾನು ಬಂದ್ಬಿಡ್ತೀನಿ. ಮಹಾಂತೇಶ, ಆರೋಗ್ಯ ಜೋಪಾನ, ಅದು ಇದು ತಿಂದು ಆರೋಗ್ಯ ಕೆಡಿಸ್ಕೋಬೇಡ. ನನ್ ಮಾತು ಕೇಳಿಸ್ತಾ ಇದೆಯಲ್ಲ ಮಹಾಂತೇಶ?
ಅವ್ನು ಹೋಗಿ ಬೆಂಗಳೂರು ಕಂಡ, ಸುಮ್ಮನೆ ನೀನು ಹೋಗ ಅವನ ಜೊತೆ.
ಅಯ್ಯೋ, ಮುಂಚೆನಾದ್ರೂ ಹೇಳ್ಬಾರ್ದೇನ್ರಿ? ಅಣ್ಣನ ಇಲ್ಲೇ ಬಿಟ್ಟು ನಾನು ಹೋಗ್ತಿದ್ದೆ. ಈಗೇನಾಯ್ತು? ಅಣ್ಣನ್ ಕಳ್ಸ್ಕೊಡ್ತೀನಿ, ನಾ ಹೋಗ್ಬಿಡ್ತೀನಿ.
ಏ ಬಾಯ್ಲೆ, ಬರೀ ಇದನ್ನ ಕೇಳೋದಾಗೈತೆ ನಿಮ್ಮದು. ಅಲ್ಲ, ಅದೊಂದು ಮಗು ಆದ್ಮೇಲೆ ಮತ್ತೆ ಇನ್ನೊಂದು ಮಗು ಬೇಕಂತ ಅನ್ನಿಸ್ಲಿಲ್ವಾ?
ಇನ್ನೂ ಒಂದು ಮಗುನ?
ಹಾ,
ಈಗಾಗಲೇ ನನಗೆ ಎರಡು ಮಕ್ಕಳಾಗಿವೆ ಅಲ್ರಿ.
ಎಲ್ಲಿ
ಎಲ್ಲಿ ಈಗ ಹೋಯ್ತಲ್ಲ ಅದು ನನ್ನ ಚಿಕ್ಕ ಮಗು, ಇನ್ನು ನೀವಿದ್ದೀರಲ್ಲ ದೊಡ್ಡ ಮಗು. ಆ ಮಗುನ ಹೇಗಾದ್ರೂ ಸಂಭಾಳಿಸ್ಬೋದು, ಆದ್ರೆ ಈ ಮಗುನ ಸಂಭಾಳಿಸೋದು ತುಂಬಾ ಕಷ್ಟ.
ಹಿಂಗಾಗಿ ಹಾಗೆ ಇನ್ನೊಂದು ಮಗು ಆಗ.